ಅವಾಗಲೇ ಭೂಗಳ್ಳರು ಕಣ್ಣು ಆ ಜಮೀನು ಮೇಲೆ ಬಿದ್ದಿತ್ತು. ಮುಖ್ಯಮಂತ್ರಿಯವ್ರ ಮನೆ ಮುಂದೆನೆ ದಾಳಿ ಮಾಡ್ತೀವಿ, the case ದಾಖಲಾತಿ ಮಾಡಿ ಅವ್ರು ಬಂಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಜಿಲ್ಲೆಯಲ್ಲಿ ಈ ತರ ಹಗಲು ದರೋಡೆ ಮಾಡಿದ್ರೆ.
ಅರಣ್ಯ ಕಾಯ್ದೆಯಡಿ ಕೂಡ ನಾವು ಕೂಡ ಕೇಸನ್ನು ದಾಖಲಿಸಿರ್ತೀವಿ. ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆಗೆ ಅಂತಲೇ ಹಸ್ತಾಂತರಿಸಿರ್ತಾರೆ. ಅಲ್ಲದೆ ಮೂರು ಸಾವಿರಕ್ಕೂ ಅತ್ಯಧಿಕ ಗಿಡ ಮರಗಳಿದ್ದಾವೆ ಅಲ್ಲಿ. ಪ್ರೊಟೆಕ್ಟೆಡ್ ಫಾರೆಸ್ಟ್ ಅಂತ ಡಿಕ್ಲೇರ್ ಆಗಿರೋ ಏರಿಯಾ ಅಥವಾ ಅರಣ್ಯ ಇಲಾಖೆ ಹೆಸರು ಎಲ್ಲೂ ಆ ಜಡ್ಜ್ಮೆಂಟಲ್ಲಿ ಬಂದಿಲ್ಲ. ಅಂದರೆ
ಸಾಂಸ್ಕೃತಿಕ ನಗರಿ ಮೈಸೂರಿನ ಮಳಲವಾಡಿ ಜಯನಗರದಲ್ಲಿರುವ ಅರಣ್ಯ ಇಲಾಖೆಯ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಭೂಮಿಯನ್ನ ಖಾಸಗಿ ವ್ಯಕ್ತಿಗಳು ಕಬಳಿಸಲು ಯತ್ನಿಸಿರುವ ಘಟನೆ ನಡೆದಿದೆ. ಎನ್ ಮಳಲವಾಡಿಯ ಸರ್ವೆ ನಂಬರ್ ಮೂವತ್ತೊಂದರ ಮೂವತ್ತ್ಮೂರು ಎಕರೆ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನ್ನ ನಿರ್ಮಿಸಿದ್ದು, ಇಲ್ಲಿ ಸುಮಾರು ಸಾವಿರದ ಎಂಟುನೂರು ಸಾಲು ಮರಗಳನ್ನು ನೆಟ್ಟು ಪೋಷಿಸುವ ಜೊತೆಗೆ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ವಾಕಿಂಗ್ ಪಾತ್, ಮಕ್ಕಳಿಗೆ ಆಟೋಟ ಪರಿಕರಗಳು ಹಾಗೂ ಜಿಮ್ ಪರಿಕರಗಳನ್ನು ಅಳವಡಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಾಗಿದೆ. ಈ ಉದ್ಯಾನದ ಮೇಲೆ ಇದೀಗ ಭೂಗಳ್ಳರ ದೃಷ್ಟಿ ಬಿದ್ದಿದ್ದು ಆತಂಕ ಸೃಷ್ಟಿಯಾಗಿದೆ. ಸರ್ಕಾರಿ ರಜಾ ದಿನವಾದ ಶನಿವಾರದ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿನಲ್ಲಿ ವೃಕ್ಷೋದ್ಯಾನದ ಹಿಂಭಾಗದಿಂದ ಜೆಸಿಬಿ ನುಗ್ಗಿಸಿ ಕಾಂಪೌಂಡನ್ನು ಒಡೆದು ಹಾಕಿ ತಾತ್ಕಾಲಿಕವಾಗಿ ಬೇಲಿ ಹಾಕಲು ಮುಂದಾಗಿದ್ದಾರೆ. ವಿಷಯ ತಿಳಿದ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಜೆಸಿಬಿ ಕಾರ್ಯಾಚರಣೆಯನ್ನು ತಡೆದು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಅತಿಕ್ರಮ ಪ್ರವೇಶ ಮಾಡಿದವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ವೃಕ್ಷೋದ್ಯಾನದ ಭೂಮಿ ಕಬಳಿಸಲು ಯತ್ನಿಸಿರುವ ವಿಷಯ ತಿಳಿದ ಸ್ಥಳೀಯರು ಭಾನುವಾರ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಅಭಿವೃದ್ಧಿ ಸಮಿತಿಯ ವತಿಯಿಂದ ಪ್ರತಿಭಟನೆ ನಡೆಸಿ ಭೂಕಬಳಿಕೆ ತಡೆಯುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಮಹಾ ಗಾಯಕ್ವಾಡ್, ರಮೇಶ್, ಲಲಿತಾಕ್ಷಿ, ತೇಜರಾಜ್, ಮಂಜೇಶ್, ಮಂಜುನಾಥ್ ಸೇರಿದಂತೆ ಹತ್ತಾರು ಜನರು ಭಾಗಿಯಾಗಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಉಪಮಹಾಪೌರ ವಿ ಶೈಲೇಂದ್ರ Andolana ತಂಡದೊಂದಿಗೆ ಪ್ರತಿಕ್ರಿಯಿಸಿದ್ದು, ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಅಭಿವೃದ್ಧಿ ಹಾಗೂ ಹೋರಾಟ ಸಮಿತಿಯು ಇಲ್ಲಿ ತನ್ನದೇ ಆದ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದೆ. ಸ್ವಇಚ್ಛೆಯಿಂದ ಈ ಸಾರ್ವಜನಿಕ ಉದ್ಯಾನವನ್ನ ಕಾಪಾಡಿಕೊಂಡು ಬಂದಿದ್ದೇವೆ. ಇದೀಗ ಕೆಲವು ಭೂಮಾಫಿಯಾ ಕಳ್ಳರು ಉದ್ಯಾನವನದ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಸುಮಾರು ಇಪ್ಪತ್ತು ಕೋಟಿ ರು ಬೆಲೆ ಬಾಳುವ ಜಾಗವನ್ನ ಕಬಳಿಸಲು ಯತ್ನಿಸಿದ್ದಾರೆ. ಅರಣ್ಯ ಇಲಾಖೆ ಇದಕ್ಕೆ ಅವಕಾಶ ನೀಡದೆ ಸಾರ್ವಜನಿಕ ಆಸ್ತಿಯನ್ನ ಉಳಿಸಬೇಕು. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೇವೆ. ನಮ್ಮೊಟ್ಟಿಗೆ ದಲಿತ ಸಂಘರ್ಷ ಸಮಿತಿ ಹಾಗೂ ಇನ್ನು ಹಲವು ಸಂಘಟನೆಗಳು ಕೈಜೋಡಿಸುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಹಾಗಾಗಿ ಸಾರ್ವಜನಿಕ ಆಸ್ತಿಗಾಗಿ ನಾವು ಯಾವ ರೀತಿಯ ಹೋರಾಟವನ್ನಾದರೂ ಮಾಡಲು ಸಿದ್ಧರಿದ್ದೇವೆ. ಅಲ್ಲದೆ ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಭೂಗಳ್ಳರ ವಿರುದ್ಧ ಕ್ರಮ ಕೈಗೊಂಡು ಸಾರ್ವಜನಿಕ ಉದ್ಯಾನವಾದ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನ್ನ ಉಳಿಸುವ ನಿಟ್ಟಿನಲ್ಲಿ ಹೋರಾಡ್ತೇವೆ ಎಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಲಯ ಅರಣ್ಯಾಧಿಕಾರಿ ಲಕ್ಷ್ಮೀಕಾಂತ್ ಕೂಡ ಮಾತನಾಡಿದ್ದು, ನಡೆದ ಘಟನೆಯ ಬಗ್ಗೆ ವಿವರಣೆಯನ್ನ ನೀಡಿ ಪ್ರತಿಭಟನೆ ಹಾಗೂ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಸರ್ಕಾರದ ಆಸ್ತಿ ಎಂಬುದನ್ನು ಖಚಿತಪಡಿಸಿ, ಈ ಹಿಂದೆ ಇದೇ ಉದ್ಯಾನವನ ಸರ್ಕಾರದ ಸುಪರ್ದಿಗೆ ಬಂದಿತ್ತು. ಆದರೂ ಇದೀಗ ಇಲ್ಲದಿರುವ ಝೋನಲ್ ಆಫೀಸರ್ ಹೆಸರಲ್ಲಿ ಉದ್ಯಾನವನದ ಆಸ್ತಿ ವಿಚಾರವನ್ನ ಹೈಕೋರ್ಟ್ಗೆ ತಲುಪಿಸಿರುವ ಮಾಹಿತಿ ನಮಗೂ ಘಟನೆ ಬಳಿಕ ತಿಳಿದು ಬಂದಿದ್ದು, ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಉದ್ಯಾನವನವನ್ನ ಉಳಿಸುವ ನಿಟ್ಟಿನಲ್ಲಿ ಕಾನೂನು ರೀತಿಯಲ್ಲಿ ಹೋರಾಡ್ತೇವೆ ಎಂದರು.
ಸರ್, ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನ ಆ ಪ್ರಾಪರ್ಟಿ ಅದು ಆ್ಯಕ್ಚುಲಿ ಬಂದು ಸರ್ಕಾರಿ ಸ್ವತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಹರ್ಷಗುಪ್ತ ಅವರು ಜಿಲ್ಲಾಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ ಆವಾಗಲೇ ಭೂಗಳ್ಳರು ಕಣ್ಣು ಆ ಜಮೀನು ಮೇಲೆ ಬಿದ್ದಿತ್ತು. ಹಾಗಾಗಿ ಅವರು ಎಚ್ಚೆತ್ಕೊಂಡು ಸರ್ಕಾರದ ಪರ್ಮಿಷನ್ ತಗೊಂಡು ಅರಣ್ಯ ಇಲಾಖೆ ಸುಪರ್ದಿಗೆ ಅದನ್ನು ಸ್ವಾಧೀನಕ್ಕೆ ಕೊಟ್ಟಂಥ ವಿಚಾರ ಅದು. ಎರಡು ಸಾವಿರದ ಹನ್ನೊಂದರಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಅವರು ವಶಪಡಿಸ್ಕೊಂಡಾದ್ಮೇಲೆ ನಾವು ಆ ಭಾಗದ ನಗರ ಪಾಲಿಕೆ ಸದಸ್ಯನಾಗಿದೆ, ಡೆಪ್ಟಿ ಮೇಯರ್ ಆಗಿದೆ. ಆ ಕ್ಷೇತ್ರ ನನ್ನ ವ್ಯಾಪ್ತಿಗೆ ಬರ್ತಾಯಿತ್ತು, ಆ ಜಾಗ ನನ್ನ ವ್ಯಾಪ್ತಿಗೆ ಬರ್ತಾಯಿತ್ತು. ಹಾಗಾಗಿ ಅದನ್ನು ನಾವು ಡೆವಲಪ್ಮೆಂಟ್ ಮಾಡೋಕ್ಕೆ ಭಾಳಷ್ಟು ಕಷ್ಟಪಟ್ಟು ಅದನ್ನು ಅರಣ್ಯ ಇಲಾಖೆಯವ್ರ ಜೊತೆಲಿ ನಾವು ಮಾತುಕತೆ ನಡೆಸಿ ಹೋರಾಟ ಮಾಡಿ ಎಲ್ಲ ರೀತಿಯಲ್ಲಿ ನಾವು ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಆರು ಹೆಕ್ಟೇರ್ ಪ್ರದೇಶದಲ್ಲಿ ಒಟ್ಟು ಅದು ನಲವತ್ತ್ನಾಲ್ಕು ಎಕರೆ ಮಳ್ಳುವಾಡಿ ಕೆರೆ. ಅದು ಇತಿಹಾಸದಲ್ಲಿ ಅದು ಮಳ್ಳುವಾಡಿ ಕೆರೆ. ಆ ಕೆರೆನ ಆ್ಯಕ್ಚುಲಿ ಅದನ್ನು ಬೇರೆ ಯಾವುದಕ್ಕೂ ಅದು ಸೌಲಭ್ಯ ಮಾಡೋಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಹಾಗಾಗಿ ಅದನ್ನು ಫಾರೆಸ್ಟ್ ಫೀಲ್ಡ್ ಮಾಡ್ಕೋಬೇಕು, ಫಾರೆಸ್ಟ್ ಫೀಲ್ಡ್ ಮಾಡಿ ಅದನ್ನು ಪಬ್ಲಿಕ್ ಸರ್ವಿಸ್ಗೆ ಅದನ್ನು ಕೊಡಬೇಕು, ಇಲ್ಲಿ ಸುತ್ತಮುತ್ತ ಇರೋಂಥ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತೇಳಿ ಅದನ್ನು ಫಾರೆಸ್ಟ್ ಫೀಲ್ಡು, ವಾಕಿಂಗ್ ಪಾತು, ಮಕ್ಕಳಿಗೆ ಆಟೋಟ ಪಾಠಗಳನ್ನ ಮಾಡ್ಕೊಳ್ಳೋಂಥ ಕೆಲಸ ಆಗಬೇಕು, ವಯೋವೃದ್ಧರಿಗೆ ವಾಕಿಂಗ್ ಮಾಡೋಂಥ ವ್ಯವಸ್ಥೆಗಳಾಗಬೇಕು, ಅವರ ಆರೋಗ್ಯ ವಿಚಾರದಲ್ಲಿ ಬಿ ಪಿ ಶುಗರ್ ಇರೋರು ಇರ್ತಾರೆ, ಅವರೆಲ್ರಿಗೂ ಸಹ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ಅವತ್ತಿನ ಮಾಡೋಂಥ ಕಾನ್ಸೆಪ್ಟ್ ಅದು. ಹಾಗಾಗಿ ಅದಾದಮೇಲೆ ಅದನ್ನು ಏನು ಮಾಡಿದ್ರು, ಅರ್ಧ ಎಕರೆನ ಸರ್ಕಾರಿ ಸ್ಕೂಲ್ಗೆ ಆವಾಗಲೇ ಮಂಜೂರಾಗಿತ್ತು. ಅದಾದ ನಂತರ ಇಸ್ಕಾನ್ ಟೆಂಪಲ್ಗೆ ಒಂಬತ್ತು ಎಕರೆ ಮಂಜೂರು ಮಾಡಿಕೊಟ್ಟಿದ್ದು ಕೇಂದ್ರ ಸರ್ಕಾರದವರಿಂದ ಅನುಮತಿ ಪಡೆದು ಅವರು ಇಸ್ಕಾನ್ ಟೆಂಪಲ್ಗೆ ಮಾಡಿಕೊಟ್ಟಂಥ ಸಂದರ್ಭ. ಇನ್ನು ಉಳಿಕೆ ಮೂವತ್ತ್ಮೂರು ಎಕರೆಯಲ್ಲಿ ಜಾಗ ಇದೆ. ಈ ಉಳಿಕೆ ಮೂವತ್ತ್ಮೂರು ಎಕರೆಯಲ್ಲಿ ಈಗ ಯಾರೋ ಭೂಗಳರು ಅಂತ ಅಂತಲೇ ಹೇಳ್ತೀನಿ ನಾನು, ಯಾಕಂದರೆ ಇದು ಭೂಗಳ್ತನ ಮಾಡ್ತಿರೋಂಥ ವಿಚಾರ. ಇಷ್ಟು ವರ್ಷದಿಂದ ಇಲ್ಲದಂಥ ಹಕ್ಕುಗಳು ಈಗ ನಿನ್ನೆ ಮೊನ್ನೆ ತಾಲೂಕು ಆಫೀಸಲ್ಲಿ ತಹಸೀಲ್ದಾರರು, ಮೈಸೂರು ಮೈಸೂರು ತಹಸೀಲ್ದಾರವರು ಇವತ್ತು ದಿನ ಅದನ್ನು ಖಾತೆ ಮಾಡಿಕೊಟ್ಟಿದ್ದಾರೆ. ಅದು ಮಹಾ ಅಪರಾಧ. ಅದು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅವರು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಈಗ ಶನಿವಾರ ಇಪ್ಪತ್ತೆರಡನೇ ತಾರೀಕಲ್ಲಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಏಕೈಕಿ ಕಾಂಪೌಂಡ್ನ ತೆರವುಗೊಳಿಸಿ ಜೆ ಸಿ ಬಿ ಮುಖಾಂತರದಲ್ಲಿ ಅಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿ ಅವರು ಸಿಮೆಂಟ್ ಕಾಂಪೌಂಡ್ನ ಹಾಕೋಂಥ ವ್ಯವಸ್ಥೆಗಳು ಮಾಡಿದ್ದಾರೆ. ಇದು ಮಹಾ ಅಪರಾಧ. ಸಾರ್ವಜನಿಕರ ಆಸ್ತಿಗೆ ಕನ್ನ ಹಾಕೋಂಥ ಕೆಲಸ ಮಾಡ್ತಾಯಿದ್ದಾರೆ ಭೂಗಳ್ಳರು. ಅದು ಯಾರು ಭೂಗಳ್ಳರು ಅನ್ನೋದು ಗೊತ್ತಿಲ್ಲ. ಯಾರೋ ಒಬ್ಬರು ಜಿ ಪಿ ಎ ಮಾಡಿಕೊಟ್ಟಿದ್ದಾರಂತೆ, ಯಾರಿಗೂ ಸಲ್ಲತಕ್ಕದ್ದಲ್ಲ. ಅದು ಮರಳವಾಡಿ ಕೆರೆ, ಇತಿಹಾಸದಲ್ಲಿ ಮರಳವಾಡಿ ಮರಳವಾಡಿ ಕೆರೆ ಅದು. ಹಾಗಾಗಿ ಅದು ಯಾರಿಗೂ ಸಲ್ಲತಕ್ಕದ್ದಲ್ಲ, ಅದು ಸರ್ಕಾರಿ ಪ್ರಾಪರ್ಟಿ. ಹಾಗಾಗಿ ಆ ಸೊತ್ತನ್ನು ನಕಲಿ ದಾಖಲಾತಿಗಳ ಸೃಷ್ಟಿ ಮಾಡಿ ಇವತ್ತಿನ ದಿನ ಆ ಆಸ್ತಿನ ಕಬಳಿಸ್ಕೋಬೇಕು. ಕೋಟ್ಯಾಂತರ ರೂಪಾಯಿ ಆಸ್ತಿ ಅದು. ಇವತ್ತಿನ ದಿನ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಆಸ್ತಿ ಆಗುತ್ತೆ ಅದು ಎರಡು ಎಕರೆಗೆ. ಇಂಥ ಒಂದು ಆಸ್ತಿನ ಭೂಗಳರು ಇವತ್ತು ವಂಚನೆ ಮಾಡಿ ಅದು ಕಬಳಿಸ್ಕೋಬೇಕು ಅಂತ ಹೊರಟಿದ್ದಾರೆ ಸರ್. ಹಾಗಾಗಿ ಸರ್ಕಾರದವರು, ನಮ್ಮ ಮುಖ್ಯಮಂತ್ರಿ ಜಿಲ್ಲೆಯವರು, ಇದೇ ಜಿಲ್ಲೆಯವರು ಮುಖ್ಯಮಂತ್ರಿಗಳು, ಕಂದಾಯ ಸಾರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇದೇ ಜಿಲ್ಲೆಯವರು, ಎಲ್ಲ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಒಂದು ಸಾಲು ಮರದ ತಿಮ್ಮಕ್ಕ ಅನ್ನೋದು ಅವರು ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಅವರು ಅವ್ರ ಹೆಸರಿಟ್ಟು ಅವ್ರಿಗೆ ಅವಮಾನ ಮಾಡೋಂಥ ಕೆಲಸ ಆಗ್ತಾಯಿದೆ. ಅಧಿಕಾರಿಗಳು ಇವತ್ತು ಕಣ್ಮುಚ್ಚಿ ಕುಂತಿದ್ದಾರೆ. ಈ ಸರ್ಕಾರಿ ಆಸ್ತಿನೇ ಮಾರಾಟ ಮಾಡೋಕೆ ಹೊರಟಿದ್ದಾರೆ ನಮ್ಮ ತಾಲೂಕು ಆಫೀಸ್ ಅಧಿಕಾರಿಗಳು. ಹಾಗಾಗಿ ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಅವರ ಈ ಸೊತ್ತನ್ನು ಸಾರ್ವಜನಿಕರಿಗೆ ಮೀಸಲಾಗಿಡಬೇಕು. ಹಾಗಾಗಿ ಇದನ್ನು ಡಿ ಸಿ ಅವ್ರಿಗೆ ನಾವು ಮೆಮೊರಂಡಮ್ ಕೊಡ್ತಾಯಿದ್ದೀವಿ, ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಸರ್ಕಾರಕ್ಕೆ, ನಮ್ಮ ಕಂದಾಯ ಸಚಿವರಿಗಿರ್ಬೋದು, ಮುಖ್ಯಮಂತ್ರಿಗಳಿಗಿರ್ಬೋದು, ಉಸ್ತುವಾರಿ ಸಚಿವರಿಗಿರ್ಬೋದು, ಎಲ್ರಿಗೂ ಸಹ ನಾವು ಮೆಮೊರಂಡಮ್ ಕೊಡ್ತಾಯಿದ್ದೀವಿ. ಆದಷ್ಟು ಬೇಗ ಇದನ್ನು ಯಾವುದೇ ಕಾರಣಕ್ಕೂ ಭೂ ಕಬಳಿಕೆ ಮಾಡೋಂಥ ಭೂಗಳರಿಗೆ ಸೇರಬಾರ್ದು, ಕೈ ಸೇರಬಾರ್ದು, ಅವ್ರ ವಿರುದ್ಧ ಉನ್ನತವಾದ ತನಿಖೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸರ್, ಮೈಸೂರವರೇ ಮೈಸೂರವರೇ ಒಬ್ಬರು ಟಿ ಒಬ್ಬರು ಟಿ ಕೆ ಲೇಔಟು ಅಂತ ಹೇಳ್ತಾ ಇದ್ದಾರೆ, ಇನ್ನೊಬ್ಬರು ಜಯನಗರದವರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರಿಗೆ ಜಿ ಪಿ ಎ ಮಾಡಿಕೊಟ್ಟಿದ್ದಾರೆ ಯಾರು ಅಂತ ಗೊತ್ತಿಲ್ಲ. ರಾಮಚಂದ್ರ ಅನ್ನೋರು ವ್ಯಕ್ತಿ ಅವರು ಜಿ ಪಿ ಎ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಮಾಡಿದ್ದಾರೆ. ಈಗ ಇಷ್ಟು ವರ್ಷ ಎಲ್ಲೋಗಿದ್ರು ಸರ್ ಇವರು? ಆಮೇಲೆ ಕೆರೆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಅವರು ದಾಖಲಾತಿಗಳು ಮಾಡೋಕ್ಕೆ ಕಾನೂನಲ್ಲಿ ಅವಕಾಶನೇ ಇಲ್ಲ. ಹಾಗಾಗಿ ಇವರು ಇವ್ರು ಯಾವ ಭೂಗಳ್ರೇ ಭೂಗಳ್ರುಗಳು ಸೇರ್ಕೊಂಡು ಇದೆಲ್ಲನೂ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಇವತ್ತು ದಿನ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ ಸರ್. ನಿನ್ನೆ ಪೊಲೀ ಅರಣ್ಯ ಅಧಿಕಾರಿಗಳು ದೂರು ದಾಖಲಾಸ್ಕೊಂಡಿದ್ದಾರೆ. ಅದ್ರ ಜೊತೆಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಅವ್ರ ಮೇಲೆ ದೂರು ದಾಖಲಾಗಿದೆ, ಕೇಸ್ ರಿಜಿಸ್ಟ್ರೇಷನ್ ಆಗಿದೆ, ಎಫ್ ಐ ಆರ್ ಆಗಿದೆ. ಅವ್ರು ಕೂಡಲೇ ಬಂಧಿಸಬೇಕು, ಬಂಧಿಸಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಸರ್ ಇವತ್ತು ಕೊಡಬೇಕು ಅಂದ್ಕೊಂಡಿದ್ದೀವಿ, ಡಿ ಸಿ ಅವರು ಇಲ್ಲ ಅಂತ ಕೇಳ್ಪಟ್ಟೆ ನಾನು ಇವಾಗ. ಅವರು ಇವತ್ತು ನಾಳೆ ಯಾವಾಗ ಇರ್ತಾರೆ ಆಫೀಸಲ್ಲಿ ನೋಡ್ಕೊಂಡು ನಾನು ಅವ್ರಿಗೆ ಮೆಮೊರಂಡಮ್ ಕೊಡೋಂಥ ವ್ಯವಸ್ಥೆ ಆಗ್ತದೆ. ನಾಳೆ ಸರ್ಕಾರದ ಲೆವೆಲಲ್ಲೂ ಯಾರಿಗೆ ಅದನ್ನು ದೂರು ದಾಖಲಿಸ್ಬೇಕು ಎಲ್ಲ ದಾಖಲಿಸ್ತಾ ಇದ್ದೀವಿ ಸರ್. ತ್ರೀ ಇವತ್ತಿನ ದಿನ ನಾವು ಸಾಂಕೇತಿಕವಾಗಿ ನಿನ್ನೆ ಮಾಡಿದ್ದೀವಿ. ಹಾಗಾಗಿ ಇವ್ರೇನಾದ್ರು ಕ್ರಮ ಕೊಯ್ ಕೈಗೊಳ್ಳಿಲ್ಲ ಅಂದರೆ ಮುಖ್ಯಮಂತ್ರಿಯವ್ರ ಮನೆ ಮುಂದೆನೇ ಧರಣಿ ಮಾಡ್ತೀವಿ, ಈ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ಮಾಡ್ತೀವಿ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದಿದೆ ಇಲಾಖೆಗೆ ಸಪೋರ್ಟ್ ಮಾಡಿ ಅವ್ರಿಗೇನು ನಾವು ಸಪೋರ್ಟ್ ಮಾಡಬೇಕು ಅವ್ರಿಗೆ ಮಾಡಿ ನಾವು ಈ ಜಮೀನು ಆಸ್ತಿನ, ಸಾರ್ವಜನಿಕ ಆಸ್ತಿನ, ಸರ್ಕಾರ ಸ್ವತ್ತನ್ನು ಅದನ್ನು ಉಳಿಸ್ಕೊಳ್ಳೋಕ್ಕೆ ಯಾವ ಮಟ್ಟಕ್ಕಾದ್ರೂ ನಾವು ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್. ಸರ್ ನಾವು ಅಲ್ಲಿ ಒಂದು ಸಂಘ ಮಾಡ್ಕೊಂಡಿದ್ದೀವಿ, ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನ ಅಭಿವೃದ್ಧಿ ಮತ್ತು ಹೋರಾಟ ಸಮಿತಿ ಅಂತ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಲಿ ದಲಿತ ಸಂಘಟನೆಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಕನ್ನಡ ಪರ ಸಂಘಟನೆಗಳು ಇದಕ್ಕೆ ಭಾಳ ಸ್ಪಂದನೆ ಸ್ಪಂದಿಸಿದ್ದಾರೆ. ನಾಳೆ ದಿನ ನಮ್ಮನ್ನು ಆಹ್ವಾನ ಮಾಡಿ ನಾವು ಇಂಥ ಸ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೀವಿ, ನಿಮಗೆ ಬೆಂಬಲ ಸೂಚಿಸ್ತೀವಿ ಅಂತ ಹಲವು ಸಂಘಟನೆಗಳು ಇವತ್ತು ಏನೋ ಬಂದಿದ್ದಾರೆ, ಅವರು ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ ಸರ್ಕಾರಿ ಸ್ವತ್ತು ಉಳಿಬೇಕು ಅಂತ ಇಂಟೆನ್ಷನ್ ಇದೆ ಸರ್ ನಮಗೆ. ಇವತ್ತು ಮಾಫಿಯಾ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಮೈಸೂರು ಜಿಲ್ಲೆ ಮುಖ್ಯಮಂತ್ರಿಯವ್ರ ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಯವ್ರ ಜಿಲ್ಲೆಯಲ್ಲಿ ಈ ಥರ ಹಗಲು ದರೋಡೆ ಮಾಡಿದ್ರೆ ಬೇರೆ ಜಿಲ್ಲೆಗಳ ಕಥೆ ಏನು ಸರ್? ಇದನ್ನು ನಮ್ಮ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು, ಇದ್ರ ಬಗ್ಗೆ ಉಸ್ತುವಾರಿ ಸಚಿವರು ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಕಂದಾಯ ಸಚಿವರುವೇ ಈ ಥರ ವಿಚಾರಗಳನ್ನ ಭಾಳ ಸೂಕ್ಷ್ಮವಾಗಿ ಪರಿಗಣಿಸಿ ಅದ್ರ ಬಗ್ಗೆ ಉನ್ನತವಾದ ತನಿಖೆ ಮಾಡಿ ಯಾರು ಇವತ್ತು ಮೊನ್ನೆ ಯಾರು ಬಂದು ಅತಿಕ್ರಮಣ ಪ್ರವೇಶ ಮಾಡಿ ಜೆ ಸಿ ಬಿ ಎಲ್ಲ ತಗೊಬಂದು ಕೂಲಿ ಕಾರ್ಮಿಕರನ್ನ ಅವ್ರ ಹಿಂಬಾಲಕರು ಕರ್ಕೊಬಂದು ಯಾರು ಮಾಡಿದ್ದಾರೆ ಅವ್ರ ವಿರುದ್ಧ the case ದಾಖಲಾತಿ ಮಾಡಿ ಅವ್ರು ಬಂಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾನು ಲಕ್ಷ್ಮೀಕಾಂತ್ ಅಂತ ಎ ಸಿ ಎಫ್ ಆಗಿ ಮೈಸೂರು ಸಬ್ ಡಿವಿಷನ್ ಕೆಲಸ ಮಾಡ್ತಾಯಿದ್ದೇನೆ. ನಿನ್ನೆ ಬೆಳಗ್ಗೆ, ನಿನ್ನೆ ಅಲ್ಲ ಮೊನ್ನೆ ಬೆಳಗ್ಗೆ, ಶನಿವಾರ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಅಕ್ರಮವಾಗಿ ಒಂದು ನೂರು ಜನ, ಅಂದರೆ ಒಂದು ಅರವತ್ತೈದು ಜನ ಕಾರ್ಮಿಕರು ಮಿಕ್ಕಂತೆ ಬೇರೆ ಬೇರೆ ಕೆಲಸಗಾರನ್ನೆಲ್ಲ ಕರ್ಕೊಂಡು ಬೆಳಗ್ಗೆ ಹಿಂದಿನ ಹಿಂದಿ ಹಿಂಭಾಗಲಿಂದ ಕಾಂಪೌಂಡನ್ನ ಒಡೆದು ಒಳಗೆ ಎಂಟ್ರಾಗಿ ನಂತರ ಅಲ್ಲಿ ಏನು ಸಿಮೆಂಟ್ ಬ್ಲಾಕ್ಗಳು ತಂದಿದ್ದರು ಅದ್ರ ಮುಖಾಂತರ ಅಲ್ಲಿ ಗಡಿ ಗುರುತಿಸೋ ಪ್ರಯತ್ನನ ಅವ್ರು ಮಾಡ್ತಾಯಿದ್ರು. ಕೂಡಲೇ ನಮ್ಮ ಸಿಬ್ಬಂದಿ ಅವ್ರನ್ನ ತಡೆಯೋಕ್ಕೆ ಪ್ರಯತ್ನ ಪಟ್ಟರು, ಆದರೆ ಅವ್ರ ಕೈಲಿ ಆಗದಲ್ಲೇ ಇರೋದ್ರಿಂದ ಕೂಡಲೇ ಹಿರಿಯ ಅಧಿಕಾರಿಗಳು ನಮ್ಮ ಆರ್ ಎಫ್ ಒ ಬಂದರು. ನಂತರ ನಾನು ಕೂಡ ಅಲ್ಲಿಗೆ ಬಂದೆ. ಬಂದ ನಂತರ ನಾವೆಲ್ಲ ಸಿಬ್ಬಂದಿಗಳು ಅದನ್ನ ಪ್ರತಿಭಟಿಸಿ ಅವ್ರನ್ನೆಲ್ಲರನ್ನೂ ಮತ್ತು ಪೊಲೀಸ್ ಇಲಾಖೆ ಕೂಡ ಇಮಿಡಿಯೇಟ್ ಫೋನ್ ಮಾಡಿದ ತಕ್ಷಣ ಅವರು ಕೂಡ ಬಂದರು. ಎರಡೂ ಇಲಾಖೆಗಳು ಸೇರಿಕೊಂಡು ಅವರೆಲ್ಲ ಏನು ಒತ್ತುವರಿ ಮಾಡೋಕ್ಕೆ ಬಂದಿದ್ದರು ಅವ್ರನ್ನ ಅಷ್ಟು ಜನನ ಆವಾಗಲೇ ಅವ್ರನ್ನ ಹೊರಗಡೆ ಹಾಕುವಂಥ ಪ್ರಯತ್ನ ಮಾಡಿ ಅದು ಅವತ್ತೇ ಕೆಲಸ ನಡೆದಿರ್ತದೆ. ಈ ಒಂದು ಏನು ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಇದೆ, ಅದು ಮೂವತ್ತ ಮೂರು ಎಕರೆ ಎರಡು ಗುಂಟ. ಅದು ಹಿಂದಿನ ಎರಡು ಸಾವಿರದ ಹನ್ನೊಂದರಲ್ಲಿ ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆಗೆ ಅಂತಲೇ ಹಸ್ತಾಂತರಿಸಿರ್ತಾರೆ. ಆ ಒಂದು ಹಸ್ತಾಂತರಿಸಿದಂಥ ಜಾಗದಲ್ಲಿ ನಾವು ಟ್ರೀ ಪಾರ್ಕ್ ಅಂತೇಳಿ ಡೆವಲಪ್ ಮಾಡಿದ್ದೀವಿ. ಅಲ್ಲಿ ಚಿಲ್ಡ್ರನ್ಸ್ ಪ್ಲೇಯಿಂಗ್ ಏರಿಯಾ ಇದೆ, ಮತ್ತು ಹಿರಿಯ ನಾಗರಿಕರು ಕೂರಕ್ಕೆ ಪರಗೋಲಗಳಿದೆ, ಬೆಂಚಸ್ ಇದೆ. ಈ ಥರ ಅರಣ್ಯ ಇಲಾಖೆ ಎಲ್ಲ ಏನೇನು ಯಾವ ರೀತಿ ಅದನ್ನು ಆಟಿಕೆಗಳಿರ್ಬೋದು, ಈ ಥರ ಎಲ್ಲ ಅಭಿವೃದ್ಧಿಪಡಿಸಿದೆ. ಅದಲ್ಲದೆ ಮೂರು ಸಾವಿರಕ್ಕೂ ಅತ್ಯಧಿಕ ಗಿಡ ಮರಗಳಿದ್ದಾವೆ ಅಲ್ಲಿ. ಮತ್ತು ಅದು ಒಂಥರ ಹೃದಯ ಭಾಗದಲ್ಲಿದೆ, ಅದು ಒಂಥರ ಲಂಗ್ ಸ್ಪೇಸ್ ಥರನೇ ಅದನ್ನು ತೊಗೋಬೋದು. ಪ್ರತಿದಿನ ಬೆಳಗ್ಗೆ ಇಲ್ಲಾಂದರೆ ಒಂದು ಐನೂರು ಜನ ನಾಗರಿಕರು ಬೆಳಗ್ಗೆ ಅದನ್ನು ವಾಕಿಂಗ್ಗೋಸ್ಕರ ಬಳಸ್ತಾರೆ. ಸಂಜೆ ಇನ್ನೂ ಹೆಚ್ಚು ಜನರು ಅದನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಅದು ಎಲ್ಲ ಆ ಭಾಗದಲ್ಲಿರುವ ಹೆಚ್ಚು ಚಿರಪರಿಚಿತ ಅಂತ ಒಂದು ಪಾರ್ಕ್ ಆಗಿರ್ತದೆ. ಆ ಇದ್ರ ಮೇಲೆ ಹಿಂದೆ ಈ ಹಿಂದೆ ಆ ಜಾಗದ ಜಾಗ ನಮ್ಮ ಮಾಲೀಕತ್ವದಲ್ಲಿತ್ತು. ನಂತರ ಅರಣ್ಯ ಇಲಾಖೆಗೆ ನಮ್ಮ ಗಮನಕ್ಕೆ ಬರದಲ್ಲೇ ಹಸ್ತಾಂತರಿಸಿದ್ದಾರೆ ಅಂಥೇಳಿ ಯಾರು ರಾಮಚಂದ್ರ ಅನ್ನೋ ವ್ಯಕ್ತಿ ಹೈಕೋರ್ಟಿಗೆ ಹೋಗಿ ಹೈಕೋರ್ಟಿಂದ ಝೋನಲ್ ಫಾರೆಸ್ಟ್ ಆಫೀಸರ್ ಆ ಹೆಸರಲ್ಲಿ ಯಾವುದೇ ಒಂದು ಹುದ್ದೆ ಆಗಲಿ ಅಥವಾ ಒಂದು ನಮ್ಮಲ್ಲಿ ಯಾವುದೇ ವಲಯ ಆ ಥರ ಇಲ್ಲ, ಇಲ್ದಲೇ ಇರೋ ಒಂದು ಹೆಸರಿನಲ್ಲಿ ಅವರು ಅಷ್ಟು ವರ್ಷ ಹೋರಾಟ ನಡೆಸಿ ಇಪ್ಪತ್ತೆರಡರಲ್ಲಿ ಜಡ್ಜ್ಮೆಂಟ್ ತೊಗೊಂಡಿರ್ತಾರೆ. ಅದಕ್ಕೆ ಆ ಜಾಗ ಎರಡು ಎಕರೆ ಎರಡು ಎಕರೆ ಎರಡು ಗುಂಟ ಏನಿದೆ ಅದು ನಮಗೆ ಸೇರಬೇಕಾಗ್ತದೆ ಅಂಥೇಳಿ ಹೈಕೋರ್ಟಿಂದ ಅವ್ರಿಗೆ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟವ್ರು ಡೈರೆಕ್ಷನ್ ಕೊಟ್ಟಿದ್ದಾರೆ. ನೀವು ಅವ್ರಿಗೇನು ಪಹಣಿ ಮಾಡ್ಕೊಡೋದಿರಲಿ, ಸರ್ವೆ ಮಾಡ್ಕೊಡೋದಿರಲಿ, ಅವ್ರು ಹಸ್ತಾಂತರ ಮಾಡೋರ್ಗೆ ಏನೇನು ಮಾಡಬೇಕು ಅಷ್ಟನ್ನು ಮಾಡಿ ಅಂತ ರೆವಿನ್ಯೂ ಇಲಾಖೆಗೆ ನಿರ್ದೇಶನ ಕೊಟ್ಟಿರ್ತದೆ. ಕೊಟ್ಟ ನಂತರ ಅವರು ಏಕಾಏಕಿ ಮೊನ್ನೆ ಬೆಳಗ್ಗೆ, ಅಲ್ಲಿವರೆಗೂ ನಮಗೆ ಇದುವರೆಗೂ ಅದು ಈ ಥರ ಒಂದು ನ್ಯಾಯಾಲಯದಲ್ಲಿ ಈ ಥರ ಒಂದು ಪ್ರಕರಣ ನಡೀತಾ ಇದೆ ಅನ್ನೋದೇ ನಮ್ಮ ಅರಣ್ಯ ಇಲಾಖೆಗೆ ಯಾರಿಗೂ ಮಾಹಿತಿ ಇಲ್ಲ. ಹಾಗಾಗಿ ನಾವು ಕೂಡ ಏನು ಅದರದ್ದು ಟ್ರೀ ಪಾರ್ಕನ್ನು ಡ ಅಭಿವೃದ್ಧಿಯಾಗಲಿ ಮತ್ತು ಪ್ರೊಟೆಕ್ಷನ್ ಆಗಲಿ ಇದನ್ನು ನಾವು ರುಟೀನಲ್ಲಿ ಮಾಡ್ತಾ ಬರ್ತಾಯಿದ್ವಿ. ಆನಂತರ ನನ್ನ ಮೊನ್ನೆ ಶನಿವಾರ ಬೆಳಗ್ಗೆನೇ ಈ ಘಟನೆ ನಡೆದ ನಂತರ ನಮ್ಗೆ ಗೊತ್ತಾಗಿದ್ದು, ನಮ್ಮ ಹೆಸರು ಮೇಲೆ ಒಂದು ಅಂದರೆ ನಮ್ಗೆ ಅಲ್ದಲೇ ಇರೋ ಹೆಸರಲ್ಲಿ ಅವರ ಜಡ್ಜ್ಮೆಂಟ್ ತಂದು ಈ ಸ್ಥಳದಲ್ಲಿ ಆಕ್ರಮಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಮೊನ್ನೆ ಬೆಳಗ್ಗೆ ನಮಗೆ ಗೊತ್ತಾಗಿದ್ದ ವಿಷಯ. ಕೂಡಲೇ ನಾವು ಪೊಲೀಸ್ ಇಲಾಖೆ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅವರು ಕೂಡ ಪ್ರಕರಣ ಪ್ರತ್ಯೇಕವಾಗಿ ಅವರು ಕೂಡ ಆಲ್ರೆಡಿ ರಿಜಿಸ್ಟರ್ ಮಾಡಿರ್ತಾರೆ. ಅದಲ್ಲದೆ ನಮ್ಮದು ಅರಣ್ಯ ಕಾಯ್ದೆಯಡಿ ಅರಣ್ಯ ಕಾಯ್ದೆಯಡಿ ಕೂಡ ನಾವು ಕೂಡ ಕೇಸನ್ನು ದಾಖಲಿಸಿರ್ತೀವಿ. ಅದು ಕೂಡ ಈಗ ತನಿಖೆ ಹಂತದಲ್ಲಿದೆ. ಮತ್ತು ಮುಂದೆ ಇನ್ನೂ ನಾವು ನ್ಯಾಯಾಲಯದಲ್ಲೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಯಾಕಂದರೆ ಇದು ನಮ್ಮ ಗಮನಕ್ಕೆ ಬರದಲೇ ಆಗಿರುವಂಥದ್ದು. ಇಲ್ಲ, ಇದು ನಮ್ಮ ಅರಣ್ಯ ಇಲಾಖೆಯಲ್ಲಿ ಕಾಯ್ದೆಯಡಿ ನಾವೇ ಪ್ರಕರಣ ದಾಖಲು ಮಾಡಿರೋದ್ರಿಂದ ನಮ್ಮದೇ ಒಂದು ತನಿಖೆ ನಡೀತಾ ಇರ್ತದೆ. ಅದ್ರಲ್ಲಿ ಅರ ಈ ಕಾಯ್ದೆಯಡಿನೇ ನಾವು ಸಾಕಷ್ಟು ಕ್ರಮವನ್ನು ವಹಿಸ್ಬೋದಾಗಿದೆ. ಅದಲ್ಲದೆ ನ್ಯಾಯಾಲಯದಲ್ಲಿ ಕೂಡ ನಾವು ಅದನ್ನು ಪ್ರಶ್ನೆ ಮಾಡುವಂತಹ ಒಂದು ಇದಿದೆ, ಪರಿಸ್ಥಿತಿ ಇದೆ. ಆಗ ಕೂಡ ಅದು ಕೂಡ ನಾವು ಕಾನೂನು ತಜ್ಞರೊಂದಿಗೆ ಚರ್ಚೆ ನಡೆಸ್ತಾ ಇದ್ದೀವಿ. ಒಂದು ಅರಣ್ಯ ಕಾಯ್ದೆಯಡಿ ಈಗಾಗಲೇ ಪ್ರಕರಣ ದಾಖಲಿಸಿದ್ದೀವಿ. ಅದಲ್ಲದೆ ನ್ಯಾಯಾಲಯದ ಹಂತದಲ್ಲಿ ಕೂಡ ನಾವೇನು ಮಾಡಬೇಕು ಅನ್ನೋದನ್ನು ಈಗಾಗಲೇ ಪರಿಶೀಲಿಸ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಅರಣ್ಯ ಇಲಾಖೆಗೆ ಉಳಿಸ್ಕೊಳ್ಳೋಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕೋ ಅಷ್ಟು ಪ್ರಯತ್ನ ಕಾನೂನಿನ ಚೌಕಟ್ಟಿನಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇಪ್ ಸಾವಿರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿದೆ ಆದೇಶ ಅದು.
ಅವ್ರಿಗೆ ಬಂದಿರೋದು. ಅದರಲ್ಲಿ ಎಲ್ಲೂ ಅರಣ್ಯ ಇಲಾಖೆ ಭೂಮಿ ಅಥವಾ ಅರಣ್ಯ ಇಲಾಖೆ ಹೆಸರು ಎಲ್ಲೂ ಆ ಜಡ್ಜ್ಮೆಂಟಲ್ಲಿ ಬಂದಿಲ್ಲ. ಅಂದರೆ ಇದು ಅರಣ್ಯ ಇಲಾಖೆ ಸೇರಿದ ಜಾಗ ಹಸ್ತಾಂತರಿಸಿದ್ದಾರೆ ನ್ಯಾಯಾಲಯದಿಂದ, ನ್ಯಾಯಾಲಯಕ್ಕೆ ತಿಳಿದು ತಿಳಿದಲೇ ಇರೋ ಸಂಗತಿ ಇರ್ಬೋದು ಅನಿಸ್ತದೆ ಆ ಇದನ್ನು ನೋಡಿದಾಗ, ಜಡ್ಜ್ಮೆಂಟ್ ನೋಡಿದಾಗ. ಹಾಗಾಗಿ ಅದನ್ನು ನಾವೀಗ ನ್ಯಾಯಾಲಯದ ಗಮನಕ್ಕೆ ತರಬೇಕಾಗತ್ತೆ ನಾವು. ಯಾಕಂದ್ರೆ ನಮಗದು ಹಸ್ತಾಂತರಿಸಿದ ನಂತರ ನಾವೇನೇನು ಅಭಿವೃದ್ಧಿ ಮಾಡಿದ್ದೀವಿ, ಮತ್ತು ಈಗಾಗಲೇ ವೃಕ್ಷ ದಟ್ಟಣೆ ಇದೆ ಅಲ್ಲಿ, ಹಾಗಾಗಿ ಅದೊಂಥರ ಅರಣ್ಯದ ಥರನೇ ಇದೆ, ಅದು ಅರಣ್ಯ ಸ್ವರೂಪನೇ ಇದೆ ಅದು. ಹಾಗಾಗಿ ಅದನ್ನು ಆದಷ್ಟು ನ್ಯಾಯಾಲಯದ ಗಮನಕ್ಕೆ ತರಿಸಿ ತಂದು ಆ ನ್ಯಾಯಾಲಯದಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಅರಣ್ಯ ಇಲಾಖೆ. ಅದು ಅರಣ್ಯ ಕಾಯ್ದೆಯಡಿ ಏನು ನಷ್ಟ ಆಗಿದೆ ಈಗ ಅಂದರೆ ನಾವು ಅವರೇನು ನಾಶಪಡಿಸಿರ್ತಾರಲ್ಲ ಅಲ್ಲಿ ಸಸ್ಯಗಳು ಮತ್ತು ಕಾಂಪೌಂಡ್ ಏನು ನಷ್ಟ ಆಗಿರ್ತದೆ, ನಷ್ಟನ ಅವ್ರ ಮೇಲೆ ಅವರನ್ನು ನೇರವಾಗಿ ಅವರು ಭರಿಸ್ಬೇಕಾಗ್ತದೆ. ಅದು ಕೂಡ ನಮ್ಮಲ್ಲಿದೆ. ಆದ ನಂತರ ಪೊಲೀಸ್ ಇಲಾಖೆಯಲ್ಲಿ ಕೂಡ ಅವ್ರು ಪ್ರತ್ಯೇಕ ಪ್ರಕರಣ ದಾಖಲಿಸಿರ್ತಾರೆ. ಅವರು ಕೂಡ ಅವರು I P C ಎಲ್ಲ ಹಾಕಿರೋದ್ರಿಂದ ಅಲ್ಲೂ ಕೂಡ ಶಿಕ್ಷೆಗೆ ಅರ್ಹರಾದರೆ ಅದರಲ್ಲೂ ಕೂಡ ಶಿಕ್ಷೆ ಅವ್ರಿಗೆ ಪಡೆಯುವಂಥ ಒಂದು ಇದಿರ್ತದೆ. ಇದು ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಇದು ಕಂದಾಯ ಮತ್ತು ಅರಣ್ಯ ಇಲಾಖೆ ಇವೆಲ್ಲವೂ ಜಂಟಿಯಾಗಿ ಮಾಡುವಂಥ ಕೆಲಸಗಳಿದ್ದಾವೆ. ಬಟ್ ನಮ್ಮ ಅಧಿಸೂಚನೆ ನಮ್ಮ ಹೆಸರಲ್ಲೇ ಇರೋದ್ರಿಂದ, ಅಧಿಸೂಚನೆ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಪರವಾಗಿರೋದ್ರಿಂದ ನಾವು ಅಧಿಸೂಚನೆ ಇಟ್ಕೊಂಡೇ ಹೋರಾಟ ಮಾಡ್ತೀವಿ. ಯಾಕಂದರೆ ಅದು ಪ್ರೊಟೆಕ್ಟೆಡ್ ಫಾರೆಸ್ಟ್ ಅಂತ ಡಿಕ್ಲೇರ್ ಆಗಿರೋ ಏರಿಯಾ. ಹಾಗಾಗಿ ಅದರ ರಕ್ಷಣೆಗೋಸ್ಕರ ಅರಣ್ಯ ಇಲಾಖೆ ಏನು ಪ್ರಯತ್ನ ಪಡಬೇಕು ಅದನ್ನು ಸಾಕಷ್ಟು ಶ್ರಮವಹಿಸಿ ಪ್ರಯತ್ನ ಪಡ್ತೇವೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ.